ಇಂದು ಕೂಡ ಅಶ್ವಿನಿ ಮತ್ತು ಗಿಲ್ಲಿ ನಟ ನಡುವೆ ಬಹಳ ದೊಡ್ಡ ಮಟ್ಟಿಗೆ ಜಗಳ ಕೂಡ ಕ್ರಿಯೇಟ್ ಆಗಿದೆ ಮನೆಯಲ್ಲಿ. ಹೌದು, ಟಾಸ್ಕ್ ವಿಚಾರ ಅಂತ ಬಂದರೆ ಅಶ್ವಿನಿ ಅವರು ಕೂಡ ಏನು ಅಷ್ಟಾಗಿ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಮಾಡಿಲ್ಲ, ಗಿಲ್ಲಿ ಅವರು ಕೂಡ ಅಷ್ಟಾಗಿ ಏನೂ ಮಾಡಿಲ್ಲ. ಬಟ್ ಇಬ್ಬರ ನಡುವೆ ಜಗಳ ಯಾಕೆ ಅಂದರೆ ಗಿಲ್ಲಿ ನಟ ಹೇಳುವಂಥ ಒಂದು ಮಾತು ಅಶ್ವಿನಿಗೆ ಕಂಪ್ಲೀಟಾಗಿ ಉರಿಸುವ ರೀತಿ ಟ್ರಿಗರ್ ಆಗ್ತಾರೆ. ಕ್ಯಾಪ್ಟನ್ ಆಗಕ್ಕೆ ಲಾಯಕ್ಕಿಲ್ಲ, ಯೋಗ್ಯತೆ ಇಲ್ಲ, ನಾಲಾಯಕ್ ನೀವು ತಿನ್ಕೊಂಡ್ಕೊಂಡು ಮಲ್ಕೊಳ್ಳೋದೇ ಆಯಿತು, ಅದು ಬಿಟ್ಟು ಏನೇನು ಮಾಡಲ್ಲ, ಮೈಕ್ನ ಕರೆಕ್ಟಾಗಿ ಹಾಕೊಳ್ಳಲ್ಲ, ನಿಮಗೆ ಯೋಗ್ಯತೆ ಇಲ್ಲ ಕ್ಯಾಪ್ಟನ್ ಆಗಕ್ಕೆ ಹಾಗೆ ಹೀಗೆ ಅಂತ ಹೇಳಿದಂಥ ಟೈಮಲ್ಲಿ ಅಶ್ವಿನಿಗೆ ಫುಲ್ ಕೋಪ ಬರುತ್ತೆ. ಯೋಗ್ಯತೆ ಬಗ್ಗೆ ಮಾತಾಡಬೇಡ, ನಿನಗೆ ಸೊಂಟ ಇಲ್ಲ, ನೀನು ಕರೆಕ್ಟಾಗಿ ಕ್ಯಾಪ್ಟನ್ಸ್ ಸೀನು ಕೂಡ ಕಂಪ್ಲೀಟಾಗಿ ಏನು ಮಾಡ್ತಾ ಇಲ್ಲ, ನಿನಗೆ ಮನೆ ಮೇಂಟೈನ್ ಮಾಡೋಕ್ಕೂ ಬರೋದಿಲ್ಲ, ನಾಲಾಯಕ್ ನೀನು, ನನಗೆ ಹೇಳೋಕ್ಕೆ ಬರಬೇಡ, ನಿನ್ನ ದುರಂಕಾರ ನಿನ್ನ ಮನೇಲಿ ಇಟ್ಕೊಂಡು ನನ್ನ ಹತ್ರ ಇಟ್ಕೊಂಬಿಡ, ಹಾಗೆ ಹೀಗೆ ಅಶ್ವಿನಿ ಗೌಡ ಕೂಡ ಸರಿಯಾಗಿ ಬೈತಾರೆ. ಆದರೆ ತಿರುಗಿ ಮಾತನಾಡಿಸ್ತಾನೆ ಗಿಲ್ಲಿ ನಟ. ಇದರಿಂದಾಗಿ ಫುಲ್ ಟ್ರಿಗರ್ ಆಗಿ ಕೋಪದಲ್ಲಿ ಅಶ್ವಿನಿ ಅವರು ಕೂಡ ಜಗಳ ಸ್ಟಾರ್ಟ್ ಮಾಡುವಂಥದ್ದು. ನೋಡ್ಬೇಕು ಏನಾಗುತ್ತೆ ಅಂತ. ಅಶ್ವಿನಿ ಗೌಡ ಅವರು ಈ ವಾರ ಬಿಗ್ ಬಾಸ್ ಮನೆ ಆಚೆ ಹೋಗಲು ನಾಮಿನೇಟ್ ಸಹ ಆಗಿದ್ದಾರೆ. ನಿಜವಾಗ್ಲೂ ಆಚೆ ಹೋಗ್ತಾರ? ಜೊತೆಗೆ ಕ್ಯಾಪ್ಟನ್ ಆಗಿಲ್ಲ ಎನ್ನುವಂಥ ಒಂದು ಕೋಪವೂ ಕೂಡ ಅಶ್ವಿನಿ ಅವರಿಗೆ ಇದೆ. ಗಿಲ್ಲಿ ನಟ ಕ್ಯಾಪ್ಟನ್ ಕಂಪ್ಲೀಟ್ ಆಗಿ ಹೆಸರನ್ನು ಕೂಡ ತೆಗೆದಾಕ್ತಾನೆ ಅಶ್ವಿನಿ ಅವರದ್ದು.